ಮೈತ್ರಿ ಅಭ್ಯರ್ಥಿ ಗೆಲ್ಲಬೇಕು, ಎರಡು ಪಕ್ಷ ಒಟ್ಟಾಗಿ ಹೋಗ್ಬೇಕು ಅಂತ ಯೋಗೇಶ್ವರ್ ಅವರು ಹೇಳ್ತಾರೆ. ನನಗೆ ಟಿಕೆಟ್ ಬೇಕು ಅಂತ ಈಗಾಗಲೇ ಸಾಕಷ್ಟು ಬಾರಿ ಡೆಲ್ಲಿಗೆ ಹೋಗ್ತಾ ಇದ್ದಾರೆ, ಮತ್ತೊಮ್ಮೆ ಹೋಗೋರಿದ್ದಾರೆ. ಜೊತೆಗೆ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಪಕ್ಷೇತರ ಅಭ್ಯರ್ಥಿ ಆಗ್ತೀನಿ ಅಂತ ಹೇಳ್ತಾರೆ. ಹಾಗಾದ್ರೆ ಮೈತ್ರಿ ಅಲ್ಲೆಲ್ಲಿ ಪಾಲನೆ ಆಗ್ತಾ ಇದೆಯಾ? ಆ ಥರ ಅವ್ರು ಹೇಳಿಕೆ ಕೊಡ್ತಾರೆ ಅಂತಂದ್ರೆ ಅವ್ರಿಗೆ ಟಿಕೆಟ್ ಬೇಕು ಅಂತ ಹಠ ಹಿಡ್ದಿರುವಂಥದ್ದು ಏನು ಹೇಳಿ ಸೂಚಿಸುತ್ತೆ ಇದು ಅಂತ?
ನಾನು ಈಗ ಪ್ರಾರಂಭದಲ್ಲೇ ನಿಮ್ಗೆ ಹೇಳಿದೆ, ನಾವು ಮಿತ್ರ ಪಕ್ಷ, N D A alliance partners. ಈಗ ಎನ್ ಡಿ ಎನಲ್ಲಿ ಒಂದು ಕಡೆ ಭಾರತೀಯ ಜನತಾ ಪಾರ್ಟಿನ ಪ್ರತಿನಿಧಿಸ್ತಾ ಇರ್ತಕ್ಕಂಥದ್ದು ಸನ್ಮಾನ್ಯ ಸಿ ಪಿ ಯೋಗೇಶ್ವರ್ ಅವರು. ಈಗ ಅವರು ವಿಧಾನ ಪರಿಷತ್ನ ಸದಸ್ಯರಾಗಿ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಜೊತೆಯಲ್ಲಿ ಇವತ್ತು ನಾವು ಒಟ್ಟಾರೆಯಾಗಿ ಒಗ್ಗಟ್ಟಾಗಿ ಯಾವುದೇ ಅಪಸ್ವರ ಹೇಳಲಿಕ್ಕೆ ನಾವು ಅವಕಾಶವನ್ನು ಮಾಡಿಕೊಡ್ದಿರಾ ಇವತ್ತು ಸನ್ಮಾನ್ಯ ಯೋಗೀಶ್ವರ್ ಅವರು ಇರ್ಬೋದು, ಸನ್ಮಾನ್ಯ ನಮ್ಮ ಮಾನ್ಯ ಕುಮಾರಣ್ಣವರು ಇರ್ಬೋದು, ನಾವೆಲ್ಲ ಕೂತು ವಿಶ್ವಾಸವಾಗಿ ಏನೇ ವಿಚಾರಗಳಿದ್ರೂ ಕೂಡ ಅಂತಿಮ ನಿರ್ಣಯ ದೆಹಲಿ ಮಟ್ಟದಲ್ಲಿ ರಾಷ್ಟ್ರೀಯ ನಾಯಕರುಗಳು ಮಾಡ್ತಾರೆ. ಇವೆಲ್ಲವಕ್ಕೂ ತಲೆಬಾಗಿ ಎನ್ ಡಿ ಎ ಅಭ್ಯರ್ಥಿ ಯಾರು ಅಂತ ನಿಗದಿ ಮಾಡ್ತಾರೆ, ಯಾರು ಅಂತ ಡಿಸೈಡ್ ಮಾಡ್ತಾರೆ. ಇವೆಲ್ಲವಕ್ಕೂ ಕೂಡ ನಾವು ಅತ್ಯಂತ ಪ್ರಾಮಾಣಿಕವಾಗಿ ಒಂದು ಕಡೆ ಸನ್ಮಾನ್ಯ ಸಿ ಪಿ ಯೋಗೇಶ್ವರ್ ಅವರು ಕೂಡ ನಮ್ಮ ಜೊತೆಯಲ್ಲಿ ನಾವು ವಿಶ್ವಾಸವಾಗಿ ತೊಗೊಂಡೋಗ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೇವೆ.
ಸರ್, ನೇರವಾಗೇ ಹೇಳ್ತಿದ್ದಾರೆ ಸರ್, ನಾನು ಎನ್ ಡಿ ಅಭ್ಯರ್ಥಿ ಆಗಲಿಲ್ಲ ಅಂತಂದ್ರೆ ನಾನು ಸ್ಪರ್ಧೆ ಖಚಿತ ಅಂತ ನೇರವಾಗೇ ಹೇಳ್ತಿದ್ದಾರೆ.
ಸರ್ ಎಲ್
ನೋಡಿ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸನ್ಮಾನ್ಯ ಯೋಗೇಶ್ವರ್ ಅವರು ಭಾರತೀಯ ಜನತಾ ಪಾರ್ಟಿಯ ಸದಸ್ಯರು. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ ಬಹುಶಃ ದೆಹಲಿ ಮಟ್ಟದ ನಾಯಕರುಗಳು ಕೂತು ಕೂತು ಚರ್ಚೆನ ಮಾಡ್ತಾರೆ. ಅವ್ರನ್ನ ಕರೆದು ಏನಿದೆ ಅವರ ಮನಸ್ಸುಗಳ ಭಾವನೆಯನ್ನು ಅವರು ಕೂಡ ಕ್ರೋಢೀಕರಿಸಿ ಸೂಕ್ತವಾದಂಥ ತೀರ್ಮಾನ ತಗೊಳ್ತಾರೆ.
ಸರ್, ಎಲ್ಲ ಒಂದ್ ಕಡೆ ಕುಮಾರಸ್ವಾಮಿ
ಸರ್ ಈಗ ಒಂದ್ ಕಡೆ ಯೋಗೇಶ್ವರ್ ಅವರು ಟಿಕೆಟ್ಗಾಗಿ ಲಾಬಿ ಮಾಡ್ತಾ ಇದ್ದಾರೆ, ಮತ್ತೊಂದ್ ಕಡೆ ಇದು ಕುಮಾರಸ್ವಾಮಿ ಅವರ ಸ್ವಕ್ಷೇತ್ರ. ಹಾಗಾಗಿ ನೀವೇನಾದ್ರು ಅದನ್ನ ಡಿಮ್ಯಾಂಡ್ ಮಾಡ್ತೀರಾ ಸರ್, ಜೆ ಡಿ ಎಸ್ಗೆ ಉಳಿಸ್ಕೊಳ್ಬೇಕು ಅಂತೇಳಿ?
ಕಾರ್ಯಕರ್ತರ ಒತ್ತಾಯ ಕೂಡ ಅದೇ ಇರುವಂಥದ್ದು.
ಸಾಮಾನ್ಯವಾಗಿ ಈಗ ನಾವು ಸಿಮ್ಲಿಂ ನಾಗರಾಜಣ್ಣ ಅವರು ನಮ್ಮ ಜೊತೆಯಲ್ಲಿ ಇವತ್ತಿಲ್ಲ, ಸುಮಾರು ವರ್ಷಗಳಾಯಿತು ನಮ್ಮನ್ನು ಆಗಲಿ ಹೋಗಿದ್ದಾರೆ. ಸಾಮಾನ್ಯರಲ್ಲಿ ಸಾಮಾನ್ಯ ಕಾರ್ಯಕರ್ತರಾಗಿದ್ದರು. ಬಹುಶಃ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿತ್ವ ಸಿಮ್ಲಿಂ ನಾಗರಾಜ್ ಅವ್ರನ್ನ ಜೆ ಡಿ ಎಸ್ ಪಕ್ಷ ಈ ಕ್ಷೇತ್ರದಲ್ಲಿ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂಥವ್ರನ್ನ ಗುರುತಿಸಿ ಪಕ್ಷ ಟಿಕೆಟ್ ಕೊಟ್ಟಂಥ ಸಂದರ್ಭದಲ್ಲೂ ಕೂಡ ಹತ್ತತ್ರ ಐವತ್ತೈದು ಸಾವಿರ ಮತಗಳು ಈ ಕ್ಷೇತ್ರದ ಮತದಾರರು ನಮ್ಗೆ ಆಶೀರ್ವಾದ ಮಾಡಿದರು. ವರದೇಗೌಡರು ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ಶಾಸಕರಾಗಿ ಆಯ್ಕೆಯಾದರು. ಅನಿರೀಕ್ಷಿತ ಬೆಳವಣಿಗೆಗಳು, ಶ್ರೀಮತಿ ಅನಿತಾ ಕುಮಾರಸ್ವಾಮಿ ಅವರು ಬಂದು ಎಪ್ಪತ್ತ್ಮೂರು ಸಾವಿರ ಮತಗಳನ್ನ ತೊಗೊಂಡ್ರು. ಈ ರೀತಿ ನೀವು ಇತಿಹಾಸವನ್ನು ತೆಗೆದು ನೋಡ್ತಕ್ಕಂಥದ್ದಾದರೆ ಸ್ವಾಭಾವಿಕವಾಗಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಜನತಾದಳ ಪಕ್ಷದ ಚಿಹ್ನೆ ಅಡಿ ಸಾಕಷ್ಟು ಇವತ್ತು ಸಾಂಪ್ರದಾಯಿಕ ಮತಗಳನ್ನ ನಾವು ಅನೇಕ ಚುನಾವಣೆಗಳಲ್ಲಿ ಗಮನಿಸಿದ್ದೇವೆ. ಅದರಲ್ಲೂ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಇಗ್ಲೂರು ಬ್ಯಾರೇಜ್ನ ಕಟ್ಟಿರ್ತಕ್ಕಂಥದ್ದು ಬಹುಶಃ ಈ ಭಾಗದ ರೈತರು ಇವತ್ತಿಗೂ ಕೂಡ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ, ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವೆಲ್ಲ ಅನೇಕ ವಿಚಾರಗಳಿದೆ. ಜೊತೆಯಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಶಾಸಕರಾದಾಗ ಹತ್ತತ್ರ ನೂರಿಪ್ಪತ್ತು ನೂರ ಮೂವತ್ತು ಕೆರೆ ಕಟ್ಟೆಗಳನ್ನ ತುಂಬಿಸಿದಂಥದ್ದು ಇವತ್ತು ನಮ್ಮ ಕಣ್ಮುಂದೆ ಸಾಕ್ಷಿಗುಡ್ಡೆ ಇದೆ. ಹಾಗಾಗಿ ಇವೆಲ್ಲ ಗಮನದಲ್ಲಿಟ್ಕೊಂಡು ಪಕ್ಷದ ಕಾರ್ಯಕರ್ತರು ಮುಖಂಡರುಗಳಲ್ಲಿ ಒಂದು ಅಭಿಲಾಷೆ ಇದೆ. ಜನತಾದಳ ಪಕ್ಷದ ಯಾರಾದರೂ ಅಂದರೆ ಅಂತಿಮವಾಗಿ this is N D A, but Janata Dal ಪಕ್ಷ ಚಿಹ್ನೆಯಿಂದ ಯಾರಾದರೂ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಕ್ಕಂಥದ್ದಾದರೆ ಒಳ್ಳೆಯದು ಅಂತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ.
ಒಂದ್ ವೇಳೆ.